ಅಖಿಲ ಕರ್ನಾಟಕ ಭುವನೇಶ್ವರಿ ಸೇನಾ ಸಮಿತಿ ವತಿಯಿಂದ 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಸಡಗರ ಸಂಭ್ರಮಗಳಿಂದ ಆಚರಿಸಲು ಸಿದ್ಧತೆಗಳು ಜೋರಾಗಿವೆ ಎಂದು ಸಂಸ್ಥಾಪಕ ಅಧ್ಯಕ್ಷ ತಮ್ಮೇಶ್ ಹೇಳಿದರು. ಇಂದು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಹರಿಜನವಾಡದ ಶ್ರೀ ಕಂಚುಮಾರಮ್ಮ ದೇವಸ್ಥಾನ ಆವರಣದಲ್ಲಿ ನವೆಂಬರ್ 14ರಂದು ಬೆಳಗ್ಗೆ 8:30ಕ್ಕೆ ಧ್ವಜಾರೋಹಣ ಕಾರ್ಯಕ್ರಮದಿಂದ ರಾಜ್ಯೋತ್ಸವ ಆರಂಭಗೊಳ್ಳಲಿದೆ. ಸಂಜೆ 5ರಿಂದ 10 ಗಂಟೆಯವರೆಗೆ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರನ್ನು ಸನ್ಮಾನಿಸಲಾಗುವುದು. ಈ ಸಂದರ್ಭದಲ್ಲಿ ಪತ್ರಿಕಾ ರಂಗದ ರಾಯಚೂರು ವಾಣಿ, ಬೆಂಕಿ ಬೆಳಕು ಪತ್ರಿಕೆಯ ಸಂಪಾದಕರು, ಧಾರ್ಮಿಕ ಕ್ಷೇತ್ರದ ಸಾಯಿಬಾಬಾ ಗುರು ಸಾಯಿ ಕಿರಣ್, ಚಿತ್ರಕಲಾ ಕ್ಷೇತ್ರದ ಸ್ವಾತಿ, ಸಂಗೀತ ಕ್ಷೇತ್ರದ ಕರ್ನಾಟಕ ಪ್ರಜಾ ಸೇವಾ ಸಮಿತಿ ಕೊರೋಕೆ ಸ್ಟುಡಿಯೋ ಹಾಗೂ ಸ್ನೇಹ ಕೊರೋಕೆ ಸ್ಟುಡಿಯೋ ಮಾಲೀಕರಾದ ಜೋಸೆಫ್ ಅವರು ಸೇರಿದಂತೆ ಹಲವರನ್ನು ಸನ್ಮಾನಿಸಲಾಗುವುದು ಎಂದರು. ರಾಜ್ಯೋತ್ಸವದ ಅಂಗವಾಗಿ ರಸಮಂಜರಿ ಸಾಂಸ್ಕೃತಿಕ ಕಾರ್ಯಕ್ರಮವೂ ಆಯೋಜಿಸಲಾಗಿದೆ. ನಗರದಲ್ಲಿನ ಎಲ್ಲಾ ಕರೋಕೆ ಸ್ಟುಡಿಯೋ ಗಾಯಕರು, ಕನ್ನಡಾಭಿಮಾನಿಗಳು ಹಾಗೂ ಹಿತೈಷಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರಿದರು.
ಈಗಾಗಲೇ ಅಖಿಲ ಕರ್ನಾಟಕ ಭುವನೇಶ್ವರಿ ಸೇನಾ ಸಮಿತಿಯಿಂದ ಕಳೆದ 35 ವರ್ಷಗಳಿಂದ ನಾಡು ನುಡಿ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಮತ್ತು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ 14/11/2025ರಂದು ಶುಕ್ರವಾರ ಹರಿಜನವಾಡದ ಮಾರಮ್ಮ ಗುಡಿ ಆವರಣದಲ್ಲಿ ಭಾಳ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ವಿಶೇಷವಾಗಿ ಪ್ರತಿ ವರ್ಷ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯಮಾನ್ಯರಿಗೆ ಸನ್ಮಾನಿಸಲಾಗುತ್ತದೆ. ಅದರಲ್ಲಿ ಈ ಬಾರಿ ಪತ್ರಿಕಾ ರಂಗಕ್ಕೆ ಸಂಬಂಧಪಟ್ಟವರು ಮೂವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಮೊದಲನೇದಾಗಿ ರಾಯಚೂರು ವಾಣಿ ಸಂಪಾದಕರು ಮತ್ತು ಎರಡನೇದಾಗಿ ಈನಾಡು ಪತ್ರಿಕೆಯ ರಂಗನಾಥ್ ಸರ್ ಅವರಿಗೆ ಮತ್ತು ಅದೇ ರೀತಿ ಬೆಂಕಿ ಬೆಳಕು ನಮ್ಮ ಗುರುನಾಥ್ ಸರ್ ಅವರಿಗೆ, ಈ ಮೂವರನ್ನು ಸೇರಿಕೊಂಡು ಮತ್ತು ಧಾರ್ಮಿಕವಾಗಿ ಸಾಯಿಬಾಬಾ ಗುಡಿಯ ಗುರುಗಳಾದ ಸಾಯಿ ಕಿರಣ್ರವರು ಮತ್ತು ಚಿತ್ರಕಲೆಗೆ ಸಂಬಂಧಪಟ್ಟ ಸ್ವಾತಿರವರು ಮತ್ತು ಇನ್ನಿತರ ಸಾಮಾಜಿಕ ಸೇವೆ ಸಲ್ಲಿಸಿದ ಗಣ್ಯಮಾನ್ಯರು ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸುತ್ತೇವೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮುಂಜಾನೆ 8:30ಕ್ಕೆ ಧ್ವಜಾರೋಹಣ ಇದೆ. ಸಾಯಂಕಾಲ ವೇದಿಕೆ ಕಾರ್ಯಕ್ರಮದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲಿದೆ. ಜೊತೆಗೆ ಹಲವಾರು ಸ್ಟುಡಿಯೋ, ಸ್ನೇಹ ಕೊರತೆ ಸ್ಟುಡಿಯೋ ಆಗಿರ್ಬೋದು ಅಥವಾ ಸಂಗೀತ ಕೊರತೆ ಸ್ಟುಡಿಯೋ ಮಾಲೀಕರಾಗಿರ್ಬೋದು ಮತ್ತು ಇನ್ನಿತರ ಕರ್ನಾಟಕ ಪ್ರಜಾ ಸೇವಾ ಸಮಿತಿ ಸ್ಟುಡಿಯೋ ಇವರು ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸಲಾಗುತ್ತದೆ. ಜೊತೆಗೆ ಎಲ್ಲ ರಸಮಂಜರಿ ಕಾರ್ಯಕ್ರಮ ಕೂಡ ಈ ಸಂದರ್ಭದಲ್ಲಿ ನಾವು ಏರ್ಪಡಿಸಿದ್ದೇವೆ. ಎಲ್ಲ ಗಣ್ಯಮಾನ್ಯರು ಮತ್ತು ರಾಜಕೀಯ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕ ಸಂಘ ಸಂಸ್ಥೆಗಳು, ಎಲ್ಲ ಕನ್ನಡ ಅಭಿಮಾನಿಗಳು ಸೇರಿದಂತೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಜೆ ವಾಗಲ ನರಸಿಂಹಲು, ಶ್ರೀಹರಿ, ಮಾರೆಪ್ಪ ಜಗ್ಗಿ, ರೆಡ್ಡಿ ಉರ್ಕುಂದಪ್ಪ, ಪಿ ನರಸಿಂಹಲು ಹಾಗೂ ಮಂಜು ಅವರು ಉಪಸ್ಥಿತರಿದ್ದರು.